ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಏನು guest lecturer ಅಂತ ಇದ್ದಾರೋ ಮತ್ತೆ ಏನು ಬಹಳ ಹಿಂದಿನಿಂದ ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲಸ ಮಾಡ್ತಕ್ಕಂಥ ಲೆಕ್ಚರರ್ಗಳು ನೌಕರರಿದ್ದಾರೋ ಇವ್ರಿಗೆ ಒಂದು ಸೆಕ್ಯೂರಿಟಿ, ಸರ್ವಿಸ್ ಸೆಕ್ಯೂರಿಟಿಯನ್ನ ಕೊಡ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಜೊತೆಗೆ ಅದನ್ನೆಲ್ಲವನ್ನು ಕೂಡ ನೀಡ್ತಾ ಇದೆ. ಒಂದು ಎರಡು ಸಪರೇಟ್ ಬಿಲ್ಗಳನ್ನ ಪಾಸ್ ಮಾಡಿ ಈ ಒಂದು ಸೌಲಭ್ಯಗಳನ್ನ ಅವ್ರಿಗೆ ಕೊಡ್ಲಿಕ್ಕೆ ಮುಂದಾಗಿದೆ. ಈ ವಿಚಾರನ ನಾನು ನಿಮ್ಗೆ ಇವತ್ತಿನ ದಿನ ಹಂಚ್ಕೊಳ್ತಾ ಇದ್ದೀನಿ. ಯಾವ ತರ ಕೊಡ್ತಾ ಇದೆ, ಯಾರು ಕೊಡ್ತಾ ಇದೆ, ಯಾರ್ಯಾರಿಗೆ ಇದು ಲಭಿಸುತ್ತೆ, ಮತ್ತೆ ಸ್ಯಾಲರಿ ಎಷ್ಟು ಹೈಕ್ ಆಗ್ತಾ ಇದೆ, ಈ ಎಲ್ಲ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ಯಾರು 5 ವರ್ಷಕ್ಕಿಂತ ಹೆಚ್ಚು ಕಾಲ ಸೇವೆಯನ್ನ ಹಂಗಾಮಿ ನೌಕರರಾಗಿ ಸಲ್ಲಿಸಿದಾರೋ ಅವ್ರಿಗೆ ಒಂದು ಉದ್ಯೋಗ ಖಾತ್ರಿಯನ್ನ ನೀಡಲಿಕ್ಕೆ ಹೊರಟಿದೆ. ಇನ್ನು ಎರಡನೇದಾಗಿ, ಸುಮಾರು 58 ವರ್ಷಗಳ ಕಾಲ ಸುಮಾರು 1,20,000 ಗುತ್ತಿಗೆ ನೌಕರರ ಸೇವೆಯನ್ನ ಪಡ್ಕೊಂಡಂತ ಸರ್ಕಾರ ಈಗ ಒಂದು ಹೊಸ ತೀರ್ಮಾನಕ್ಕೆ ಬಂದಿದೆ. ಇನ್ನು ಸರ್ಕಾರ 2016ರ ನಂತರದಲ್ಲಿ ವಿಸ್ತರಣಾ ಉಪನ್ಯಾಸಕರು ಅಂತೇನು ಎಕ್ಸ್ಟೆಂಡೆಡ್ ಈ ಒಂದು ಲೆಕ್ಚರ್ ಅಂತ ತಗೊಳ್ತೋ ಆ ಒಂದು ಲೆಕ್ಚರ್ಗಳಿಗೆ ಸೇವಾ ಭದ್ರತೆಯನ್ನ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮನಸ್ಸನ್ನು ಮಾಡಿದೆ. ಇನ್ನು ಜೊತೆಗೆ ಯಾರು ಸರ್ಕಾರಿ ಪಾಲಿಟೆಕ್ನಿಕ್ಗಳಲ್ಲಿ ಕೆಲಸವನ್ನ ಮಾಡ್ತಾ ಬಂದಿದ್ದಾರೋ ಅವ್ರಿಗೂ ಕೂಡ ಒಂದು ಸೇವಾ ಭದ್ರತೆಯನ್ನ ನೀಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೆ. ಜೊತೆಗೆ ಅವರ ವೇತನವನ್ನು ಕೂಡ ಹೆಚ್ಚು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಏನು ಶಾಸಕಾಂಗ ಇದೆಯೋ ಅದರಲ್ಲಿ ಮಂಡಿಸಿ ಅದಕ್ಕೆ ಅಪ್ರೂವ್ ಅನ್ನ ತೆಗೆದುಕೊಳ್ತಕ್ಕಂತ ಪ್ರಯತ್ನವನ್ನ ಮಾಡಿದೆ. ಇಲ್ಲಿ ಎರಡು ರೀತಿಯ ಬಿಲ್ ಅನ್ನ ಅದು ಪಾಸ್ ಮಾಡಿದೆ. ಒಂದು, ಪ್ರೊಫೆಸರ್ ಮತ್ತು ಅತಿಥಿ ಪ್ರೊಫೆಸರ್ ಅವರಿಗೆ ಸೇವೆಯ ಭರವಸೆ ಕೊಡ್ತಕ್ಕಂಥದ್ದು, ಅದೊಂದು ಮಸೂದೆ. ನಂತರದಲ್ಲಿ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಏನ್ ಕೆಲಸ ಮಾಡ್ತಾ ಇರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಅವ್ರ ಫ್ಯಾಕಲ್ಟೀಸ್ ಇದ್ದಾರೋ ಅವ್ರಿಗೂ ಕೂಡ ಈ ಸೇವೆಯ ಭರವಸೆಯನ್ನ ಒದಗಿಸ್ಕೊಡ್ತಕ್ಕಂಥದ್ದು. ಈ ಎರಡೂ ಬಿಲ್ಗಳನ್ನ ಶಾಸಕಾಂಗದಲ್ಲಿ ಸಲ್ಲಿಸಿ ಅದರ ಅಪ್ರೂವನ್ನ ತೆಗೆದುಕೊಳ್ಳೋ ಎಲ್ಲ ಪ್ರಯತ್ನವನ್ನ ಮಾಡಿದೆ ಅಂತಕ್ಕಂಥದ್ದು.
ಜೊತೆಗೆ ಆಗಸ್ಟ್ 15, 2024ಕ್ಕೆ ಯಾವ ಅತಿಥಿ ಉಪನ್ಯಾಸಕರುಗಳು ಅಥವಾ ಅತಿಥಿ ಪ್ರೊಫೆಸರ್ಗಳು ಇಲ್ಲಿ ತಮ್ಮ ಸೇವೆಯನ್ನ 5 ವರ್ಷ ಕಂಪ್ಲೀಟ್ ಮಾಡಿದಾರೋ ಅಂತ ಎಲ್ಲರಿಗೂ ಕೂಡ ಈ ಒಂದು ಸೇವೆಯ ಭದ್ರತೆ ಅಂತಕ್ಕಂಥದ್ದು ಅಪ್ಲೈ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗಿದೆ. ಇವರಿಗೆ 58 ವರ್ಷ ತುಂಬುವವರೆಗೂ ಕೂಡ ನಾವು ಸೇವೆಯ ಭದ್ರತೆಯನ್ನ ಕೊಡ್ತೀವಿ, ಅವರನ್ನ ತೆಗೆದು ಹಾಕುವುದಿಲ್ಲ ಅಂತಕ್ಕಂಥ ಒಂದು ಮಸೂದೆಯನ್ನ ಹೊರಡಿಸಿದೆ. ಮತ್ತೆ ಈ ಒಂದು ಸ್ಯಾಲರಿನೂ ಕೂಡ ಹೈಕ್ ಮಾಡಿದೆ. ತಿಂಗಳಿಗೆ 57,700 ರೂಪಾಯಿಗಳನ್ನ ಹೈಕ್ ಮಾಡಿ ಆದೇಶವನ್ನು ಕೂಡ ಹೊರಡಿಸಿದೆ. ಜೊತೆಗೆ ಇನ್ನೊಂದು ಬಹಳ ನೆನಪಿಸ್ಕೊಳ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ಒಂದು ಹೆಲ್ತ್ ಬೆನಿಫಿಟ್ ಅನ್ನು ಕೂಡ ಕೊಟ್ಟಿದೆ. ಅದು ವರ್ಷಕ್ಕೆ 5 ಲಕ್ಷದವರೆಗೆ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನ ಪಡ್ಕೋಬಹುದು. ಅದನ್ನು ಕೂಡ ಬಹಳ ಮುಖ್ಯವಾದದ್ದು ಅಂತ ಹೇಳಿ ಗ್ರಹಿಸಿ ನೀಡ್ತಾ ಬಂದಿದೆ. ಇನ್ನು ಉಳಿದಂತೆ ಮರಣದ ನಂತರದ ಕೆಲವು ಪ್ರಯೋಜನಗಳನ್ನ, ಹೆರಿಗೆ ಪ್ರಯೋಜನಗಳನ್ನ, ಹೀಗೆ ಹಲವಾರು ಪ್ರಯೋಜನಗಳನ್ನ ಈ ಒಂದು ಅತಿಥಿ ಉಪನ್ಯಾಸಕರಿಗೆ, ಅತಿಥಿ ಪ್ರೊಫೆಸರ್ಗಳಿಗೆ ನೀಡೋದಕ್ಕೆ ಮುಂದಾಗಿದೆ. ಜೊತೆಗೆ ಬಹಳ ಹಿಂದಿನಿಂದ ವರ್ಕ್ ಮಾಡಿದಂತ ಗುತ್ತಿಗೆ ನೌಕರರಿಗೂ ಕೂಡ ಈ ರೀತಿಯಾದ ಫೆಸಿಲಿಟಿಯನ್ನು ಕೂಡ ಕೆಲವನ್ನ ಕೊಡ್ತಾ ಬರ್ತಾ ಇದೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಸರ್ಕಾರ ಏನು ತಮ್ಮ ಸೇವೆಯನ್ನ Education ಇನ್ಸ್ಟಿಟ್ಯೂಷನ್ಗಳಲ್ಲಿ ಸಲ್ಲಿಸ್ತಾ ಬಂದಿದ್ದಾರೋ ಅಂಥವ್ರಿಗೆ ಒಂದು ನ್ಯಾಯವನ್ನ ದೊರಕಿಸಿಕೊಡುವಲ್ಲಿ ಸರ್ಕಾರ ಮನಸ್ಸು ಮಾಡಿ ಕೆಲಸ ಮಾಡಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಮತ್ತೆ ಮುಂದೆ ಹೇಳಿದೆ, ವಿಶ್ವವಿದ್ಯಾನಿಲಯಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಏನು 1443 ಗುತ್ತಿಗೆ ಸಹಾಯಕ ಪ್ರಾಧ್ಯಾಪಕರಿದ್ದಾರೋ ಇವರ ಉದ್ಯೋಗಗಳನ್ನು ಕೂಡ ಎಲ್ಲೋ ಒಂದು ಕಡೆ ಭದ್ರತೆಯನ್ನ ನಾವು ಕೊಡ್ತೀವಿ, ಖಾತರಿಯನ್ನ ಮಾಡುವಲ್ಲಿ ಮುಂದಾಗ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದೆ. ಇದನ್ನ ವಿಶ್ವವಿದ್ಯಾಲಯಗಳ ಶಿಕ್ಷಕರ ಸಂಘದ ಏನು ರಾಜ್ಯಾಧ್ಯಕ್ಷರಿದ್ದಾರೋ ವಿಜಯ್ ಮಲ್ಲಿಕ್ ಅಂತಕ್ಕಂಥವ್ರು ಕೂಡ ಸ್ವಾಗತ ಮಾಡಿದ್ದಾರೆ. ಪ್ರೀತಿ ವೀಕ್ಷಕರೇ, ಸರ್ಕಾರದ ಮಟ್ಟದಲ್ಲಿ ಈ ರೀತಿಯಾದ ಕೆಲಸಗಳು ಆಗ್ಬೇಕಾಗಿರೋದು ಬಹಳ ಉತ್ತಮವಾದ ಕೆಲಸ. ಎಷ್ಟೋ ವರ್ಷಗಳಿಂದ ಕೇವಲ ಅತಿಥಿಗಳಾಗಿ, ಕೇವಲ ಅರೆಕಾಲಿಕ ಉಪನ್ಯಾಸಕರಾಗಿ, ಕೇವಲ ಗುತ್ತಿಗೆ ಉಪನ್ಯಾಸಕರಾಗಿ ದುಡಿತಕ್ಕಂಥವ್ರಿಗೆ ಒಂದು ನ್ಯಾಯ ದೊರಕುತ್ತೆ, ಅಥವಾ ಕೇವಲ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ನ್ಯಾಯ ದೊರಕುತ್ತೆ, ಅವರು ನೆಮ್ಮದಿಯ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಹರಿಯಾಣ ಸರ್ಕಾರ ಒಂದು ಒಳ್ಳೆಯ ಹೆಜ್ಜೆ ಇಟ್ಟಿದೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಕರ್ನಾಟಕ ಸರ್ಕಾರವು ಕೂಡ ಈ ಎಲ್ಲ ಮಾಹಿತಿಗಳನ್ನ ನೋಡಿ ಇಲ್ಲೂ ಕೂಡ ಅತಿಥಿ ಉಪನ್ಯಾಸಕರಿಗೆ, ಅತಿಥಿ ಶಿಕ್ಷಕರಿಗೆ ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಕೆಲಸ ಮಾಡತಕ್ಕಂಥ ಗುತ್ತಿಗೆ ಉಪನ್ಯಾಸಕರು, ಪ್ರೊಫೆಸರ್ಗಳಿಗೆ ಒಂದು ನ್ಯಾಯವನ್ನ ದೊರಕಿಸ್ಕೊಡ್ಬೇಕು, ಸೇವಾ ಭದ್ರತೆಯನ್ನ ನೀಡಬೇಕು, ಮತ್ತೆ ವೇತನವನ್ನು ಕೂಡ ಹೆಚ್ಚು ಮಾಡಿ ಅವರ ಬದುಕಿಗೆ ಒಂದು ಬೆಳಕನ್ನ ನೀಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಬಯಸಬಹುದು. ಪ್ರೀತಿಯ ವೀಕ್ಷಕರೇ, ಈ ಮಾಹಿತಿ ವಾಟ್ಸಪ್ ನಲ್ಲೆಲ್ಲ ಓಡಾಡಿದೆ, ಕನ್ನಡದಲ್ಲಿ ಓಡಾಡಿದೆ. ಇದನ್ನ ನಾನು ಇಂಗ್ಲಿಷ್ ಅಲ್ಲಿ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ನವೆಂಬರ್ 16, 2024ರಲ್ಲಿ ಹಿಂದೂಸ್ತಾನ್ ಟೈಮ್ಸ್ ಪತ್ರಿಕೆಯಲ್ಲಿ ಇದು ಪ್ರಕಟ ಆಗಿದೆ. ಇದನ್ನ ಕರ್ನಾಟಕ ಸರ್ಕಾರಗಳು ಗಮನಿಸಿ, ಕರ್ನಾಟಕದಲ್ಲಿ ಎಷ್ಟೋ ವರ್ಷಗಳಿಂದ ಸಣ್ಣ ಪುಟ್ಟ ಸಂಬಳಗಳಿಗೆ ದುಡಿತಕ್ಕಂಥ ಎಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿಯನ್ನ ನೀಡೋದು ಬಹಳ ಅವಶ್ಯಕತವಾಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಖಂಡಿತ ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡಿ. ಎಷ್ಟೋ ಜನಕ್ಕೆ ಈ ವಿಚಾರ ಗೊತ್ತಿರಲ್ಲ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇದೇ ರೀತಿಯಾದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.